ಹಾಯ್ ಸ್ಟೂಡೆಂಟ್ಸ್, ಓಕೆ, ನಾವಿವತ್ತು ಕಾವೇರಿಯ ಒಂದು ನದಿ ಚಿತ್ರವನ್ನು ನೋಡ್ತಕ್ಕಂಥದ್ದು. ಓಕೆ, ಕಾವೇರಿ ನದಿನ ಏನು ಮಾಡ್ಬೋದು ಇವಾಗ ಡಿಫ್ರೆಂಟ್ ಫಾರ್ಮಲ್ಲಿ ಎಲ್ಲರೂ ಓಕೆ ಹೇಳ್ಕೊಡ್ತಾ ಹೋಗ್ತಾರೆ. ನಾವಿವತ್ತು ಒಂದು ಸಿಂಪ್ಲಿಫಿಕೇಷನ್ ಆ್ಯಂಡ್ ಬ್ಯೂಟಿಫುಲ್ಲಾಗಿ ಕಲಿತಾ ಹೋಗೋಣ. ಒಂದು first one information just okay ಹೇಳ್ತಾ ಹೋಗ್ತೀನಿ ಆ್ಯಂಡ್ ನೋಟ್ ಮಕ್ಳಿಗೆ ಮಾಡ್ಕೊಳ್ತಾ ಹೋಗಿ, ಕೇಸ್ಗಳು ಕೇಳಿಸ್ಕೊಳ್ತಾ ಹೋಗಿ. And next one I will enter to the part of the diagram. But ನೀವು ಆ ಡಯಾಗ್ರಾಮ್ನ ಕ್ಲೀನಾಗಿ ನೆನ್ಪಿಟ್ಕೊಂಡು ಒಂದು ಸಲ ಎಕ್ಸ್ಪ್ಲನೇಷನ್ ಓದಿದ್ರಿ ಅಂದ್ಕೊಳ್ಳಿ, ಜಸ್ಟ್ ಡಯಾಗ್ರಾಮ್ is enough. ನೀವು ಏನೇ ಕೇಳಿ ಆರಾಮಾಗಿ ಏನು ಮಾಡ್ತೀರಿ ಇವಾಗ diagram by the diagrammatically you can answer it. Because ಏನಕ್ಕೆ ಅಂದರೆ ಇವಕ್ಕೆ ಕಾವೇರಿ ನದಿ ಕೃಷ್ಣ ನದಿಗೆ ನದಿಗಳು ಉಪನದಿಗಳು ತುಂಬಾ ಇರೋದ್ರಿಂದ ಇಲ್ಲಿ we get confuse in the examination hall. But ನೀವು ಆ ಡಯಾಗ್ರಾಮ್ ನೆನಪಿತ್ತು ಅಂದರೆ no need to worry about the okay forget. ನೀವು ಅದ್ರ ಬಗ್ಗೆ ನಿಮ್ಗೆ ಮರಿತೀವಿ ಅನ್ನೋ ನಮಗೊಂದು ಆತ ಭ್ರಮನೆ ನೀವು ಬಿಟ್ಬಿಡ್ಬೋದು. ಸೊ ಅಷ್ಟು ಸಿಂಪಲ್ ಆಗಿ diagrammatically we can go with the river system. Okay, first ನಮ್ಮ ಇನ್ಫಾರ್ಮೇಷನ್ ನೋಡ್ತಾ ಹೋಗೋಣ, ಯಾಕಂದರೆ ಡಯಾಗ್ರಾಮೆಟಿಕಲ್ ನೋಡ್ತಾ ನೋಡ್ತಾ ಎಲ್ಲೊಂದು ಕೂಡ ಇನ್ಫಾರ್ಮೇಷನ್ ಕಡಿಮೆ ಆಗ್ಬೋದು. ಫಸ್ಟ್ ಇನ್ಫಾರ್ಮೇಷನ್ ಡೀಟೇಲಾಗಿ ಒಂದ್ಸಲ ನೋಡಿಕೊಂಡು then we will shift towards the part of the okay diagram. ಆವಾಗ ನೀವು ಡಯಾಗ್ರಾಮ್ ಮತ್ತು ಇನ್ನೊಂದ್ಸಲ ನಮಗೆ ಸೆಕೆಂಡ್ ಟೈಮಲ್ಲಿ ಎಕ್ಸ್ಪ್ಲನೇಷನ್ ಮಾಡ್ತೀನಿ ಸ್ನೇಹಿತರೆ. First one we called the Kaveri river. Okay, so Kaveri river ಅಂತ ಕರಿತಾ ಹೋಗ್ತೀವಿ ದಕ್ಷಿಣದ ಓಕೆ ಗಂಗಾ ಅಥವಾ the Ganga of the south, ಅಥವಾ ಕಾವೇರಿ ಒಂದು ಕರ್ನಾಟಕದ ಒಂದು ಪವಿತ್ರವಾದ ನದಿ, holy river of the Karnataka ಅಂತ ಕರೀತಕ್ಕಂಥದ್ದು. ಮೊನ್ನೆ ರೀಸೆಂಟಾಗಿ ಇದೇ ಟು ಟ್ವೆಂಟಿ ಟ್ವೆಂಟಿನಲ್ಲಿ ಒಂದು ಪಿ ಸಿ ಎಕ್ಸಾಮ್ ನಡೆಯುತ್ತೆ. ಪಿ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದರು. ಏನಂತ ಕೇಳಿದರು? ಓಕೆ, ಈ ಕೆಳಗಿನ ಯಾವುದನ್ನು ಕರ್ನಾಟಕ ಓಕೆ ಸಾರಿ ದಕ್ಷಿಣದ ಗಂಗಾ ಅಂತ ಕರೀತಾರೆ. They have given option both, ಗಂಗಾನು ಕೊಟ್ಟು ಸಾರಿ ನರ್ಮದಾನು ಕೊಟ್ಟಿದ್ರು, ಕಾವೇರಿನೂ ಕೊಟ್ಟಿದ್ರು. ಕೆಲವು ಹುಡುಗರು ಕಾವೇರಿ ಟಿಕ್ ಹಾಕಿದ್ರು, ಕೆಲವು ಹುಡುಗರು ನರ್ಮದಾ ಟಿಕ್ ಹಾಕಿದ್ರು. But thing is as per our ninth standard okay book, N C R T book, N C R T ಬುಕ್ನ ಪ್ರಕಾರ okay Narmada is the okay Ganga of the south, ದಕ್ಷಿಣದ ಗಂಗೆ ಅಂತ ಕರಿತೀವಿ. ಆ್ಯಸ್ ಪರ್ ಅವರ್ ಸ್ಕೂಲ್ ಬುಕ್ನ ಪ್ರಕಾರ the Ganga okay that we called the ಕಾವೇರಿನ ದಕ್ಷಿಣದ ಗಂಗೆ ಅಂತೇಳಿ ಕರಿತಕ್ಕಂಥದ್ದು. Okay, no need to worry. ನಿಮಗೆ ಇನ್ ಕೇಸ್ ಎಕ್ಸಾಮ್ ಹಾಲಲ್ಲಿ ಇದರ ಒಂದು ಕನ್ಫ್ಯೂಷನ್ ನರ್ಮದಾ ಟಿಕ್ ಬಂದ್ರೂ ಕೂಡ ನೈನ್ತ್ ಸ್ಟ್ಯಾಂಡರ್ಡ್ ಬುಕ್ ಇರುತ್ತೆ. You can approach to the part of the okay ನಿಮಗೆ ಕೀ ಆನ್ಸರ್ ಕೇಳ್ತಾರಲ್ವಾ, ರಿವೈಸ್ಡ್ ಕೀ ಆನ್ಸರಲ್ಲಿ ನೀವು ಅಬ್ಜೆಕ್ಷನ್ ಫಾರ್ಮೆಟಲ್ಲಿ ವಿತ್ ಡಾಕ್ಯುಮೆಂಟ್ ಹಾಕಿದ್ರು ಕೂಡ will gain the marks. ಹಾಗಂತ ಗೊತ್ತಿದ್ದು ತಪ್ಪು ಮಾಡೋಕ್ಕೆ ಹೋಗಬೇಡಿ. First preference go with the Kaveri only. In case ನೀವು ಬೈ ಅಚಾನಕ್ಕಾಗಿ ಎಕ್ಸಾಮಲ್ಲಿ ಓವರ್ ಟೆನ್ಷನ್ ನರ್ಮದಾ ಟಿಕ್ ಹಾಕಿದರೆ then we can go with okay these solutions. ಅದೇ ರೀತಿ ಓಕೆ ಕಾವೇರಿ ನದಿ, ಈಗ ನದಿ ಅಂದಮೇಲೆ ಅದಕ್ಕೊಂದು ಮೂಲ ಇದ್ದೇ ಇರುತ್ತೆ, ಒಂದು ಓಕೆ that we calls ಒಂದು ಎಂಡ್ ಅನ್ನೋದು ಇದ್ದೇ ಇರುತ್ತೆ. ಬಟ್ ಆದರೂ ಕೂಡ ಹೇಳ್ತಾ ಹೋಗ್ತೀವಿ ನದಿ ಮೂಲ ಋಷಿ ಮೂಲ ಕಂಡುಹಿಡಿಯೋಕ್ಕಾಗಲ್ಲ ಅಂತ ಹೇಳ್ತಕ್ಕಂಥದ್ದು. ಬಟ್ ಆದರೂ ಕೂಡ ಏನು ಮಾಡ್ಕೊಂಡಿದ್ದು ನಾವು ಕೆಲವೊಂದು ನದಿಗಳಿಗೆ ಡಿಸ್ಟಿಂಗ್ ಒಂದು ಆರಿಜಿನ್ ಪಾಯಿಂಟ್ ಇಟ್ಕೊಳ್ತಾ ಹೋಗಿದ್ದೀವಿ. ಈಗ ಕಾವೇರಿಗೆ ಏನು ಮಾಡಿದ್ದೀವಿ, ತಲಕಾವೇರಿ. ಈ ತಲಕಾವೇರಿ ಎಲ್ಲಿ ಬರುತ್ತಪ್ಪ ಅಂದರೆ ಸಾವಿರದ ಮುನ್ನೂರ ಹದಿನಾಲ್ಕು ಕಿಲೋಮೀಟ್ರ್ ಮೇಲೆ ಮೀಟ್ರ್ ಮೇಲೆ ಇರ್ತಕ್ಕಂಥ ಓಕೆ ಸಾವಿರದ ಮುನ್ನೂರ ನಲವತ್ತೊಂದು ಮೀಟ್ರ್ ಮೇಲೆ ಇರ್ತಕ್ಕಂಥ ಬ್ರಹ್ಮಗಿರಿಯ ಒಂದು ಓಕೆ ತಪೋವನದಲ್ಲಿ ಹುಟ್ಟತಕ್ಕಂಥ ಒಂದು river that we calls okay Talakaveri ಹುಟ್ಟತಕ್ಕಂಥ ಒಂದು beautiful river that we calls Kaveri ನದಿ ಅಂತ ಕರಿತಕ್ಕಂಥದ್ದು. ಈ ಕಾವೇರಿ ನದಿ ಇನ್ನೊಂದು ಸ್ಪೆಷಾಲಿಟಿ ಏನು ಅಂತಂದರೆ, ಸೊ ಕರ್ನಾಟಕದಲ್ಲಿ forty two point two percentage of the okay basin ಇದ್ದರೆ, ಇನ್ನು ತ್ರೀ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಕೇರಳದಲ್ಲಿ and fifty four point three percentage ತಮಿಳ್ನಾಡಲ್ಲಿ. ಹಾಗೆ ನಾನು ಒಂದು ಸಿಂಪಲ್ ಕ್ವಶನ್ ಕೇಳ್ತಾ ಹೋಗ್ತೀನಿ ಸ್ನೇಹಿತರೆ, ಹಾಗಿದ್ದರೆ ಕಾವೇರಿ ಕೇರಳದಲ್ಲಿ ಹರಿಯುತ್ತಾ? ನೋ, ಕಾವೇರಿ ಯಾವುದೇ ಕಾರಣಕ್ಕೂ ಕೇರಳದಲ್ಲಿ ಹರಿಯೋದಿಲ್ಲ. But the drainage system it lies with the okay Kerala. Okay, ಇದೊಂದು ನಾನು ಆಗಲೇ ಹೇಳಿದ್ದೀನಿ, ಬೇಸಿನ್ ಅಂದರೆ ಏನು ಕನ್ಸಿಡರ್ ಆಗುತ್ತೆ? Main river, tributary, other tributary, the whole thing only we calls basin ಅಂತ ಕರಿತೀವಿ, ಅಂದರೆ ಡ್ರೈನೇಜ್ ಏರಿಯಾ ಅಂತ ಕರಿತಕ್ಕಂಥದ್ದು. ಈ ರೀತಿಯಾಗಿ ಕೇರಳನೂ ಕೂಡ ಏನಾಗಿದೆ, ಈ ರಿವರ್ ಏನಾಗಿದೆ, ಕಾವೇರಿ ಬೇಸಿನ್ ಕಾನ್ಕರ್ ಮಾಡ್ಕೊಂಡಿದೆ. But the main stream of the Kaveri does not flow with the okay that we calls the Kerala part. ಕೇರಳದಲ್ಲಿ ಯಾವುದೇ ಕಾರಣಕ್ಕೂ ಇದು ಫ್ಲೋ ಆಫ್ ಆಗೋದಿಲ್ಲ. ಸೊ ಬೇಸಿನ್ ಪಾರ್ಟಲ್ಲಿ ಅತಿ ಹೆಚ್ಚು ಅಂದರೆ nothing but fifty four point three ತಮಿಳ್ನಾಡಲ್ಲಿ ಹೋದರೆ forty two point two percentage okay that lies with the Karnataka and remaining three point five percentage Kerala, and this fifty two fifty four point three is Tamil Nadu plus as well as the Pondicherry. ಓಕೆನಾ? ಸೊ ಪಾಂಡಿಚೇರಿಗೆ ಕಾವೇರಿ ನದಿ ಹರಿಯುತ್ತೆ. This is what we said. Okay, ನೀವು ಹಾಗೆ ಜಸ್ಟ್ ಒಂದ್ಸಲ ನೋಡ್ತಾ ಹೋದ್ರೆ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಇಲ್ಲಿ. This is what we said, Kaveri basin ನೀರಿಂದ ಕರಿತಕ್ಕಂಥದ್ದು. ಓಕೆ, ನೀವು ಅಷ್ಟು ಡೀಟೇಲ್ ನೋಡ್ರೆ ನೋಡಿ ಬೇಕಾದ್ರೆ ಕಾಣುತ್ತೆ ನಿಮ್ಗೆ ಇಲ್ಲಿ. ಓಕೆ, ಮೆಟ್ಟೂರು ಡ್ಯಾಮ್, ಅದೇ ರೀತಿ okay Chunchakatte falls, again K R S dam, again that we calls the Kabini river, again Lakshmana Tirtha river, that we calls the Hemavathi. Okay, ಇದಕ್ಕೆ left bank tributary Yagachi. Next one is okay Harangi dam, okay as well as the Shimsha river, okay Suvarnavati river, again that we called as a Arkavati river, again where we have the Mettur dam, Hogenakkal, Biligundlu, okay that we called as a okay major ಆಗಿ Bhavani river, here we have the Moya river, okay here we have the okay Musi and some other that we called as a Noyyal river, and something river is there. Here with the Grand Anicut, here the Kaveri river going to be two part and race with the okay Bay of Bengal. This is ನಿಮಗೆ ನೋಡಿ ಈ ಡಯಾಗ್ರಾಮೆಟಿಕಲ್ ನೀವು ಏನು ಕಲಿಯೋಕ್ಕಾಗೋದಿಲ್ಲ. No need to worry, we will go with the okay further diagrammatic sessions. So ಅಲ್ಲಿ ತನಕ just go with the explanations. ಹಾಗಿದ್ರೆ ಕಾವೇರಿ ನದಿಯ ಟೋಟಲ್ ಲೆಂತ್ ಎಷ್ಟಿದೆ? It's nearly is about eight hundred kilometre. ಈ ಏಯ್ಟ್ ಹಂಡ್ರೆಡ್ ಕಿಲೋಮೀಟರಲ್ಲಿ ಓಕೆ ಅತಿ ಹೆಚ್ಚು ಅಂದರೆ ನಾನ್ನೂರ ಹದಿನಾರು ಕಿಲೋಮೀಟರ್ ತಮಿಳ್ನಾಡಲ್ಲಿ, ಮುನ್ನೂರ ಇಪ್ಪತ್ತು kilometre okay that we calls ಕರ್ನಾಟಕದಲ್ಲಿ, ಇನ್ನು ಅರವತ್ನಾಲ್ಕು ಕಿಲೋಮೀಟರ್ನಾಗಿದೆ. That we called it creates the border between the Karnataka as well as the Tamil Nadu state ನಡುವೆ ಬರೋಬ್ಬರಿ ಅರವತ್ನಾಲ್ಕು ಕಿಲೋಮೀಟರ್ ಏನು ಮಾಡಿದೆ, ಇದು ಒಂದು ಗಡಿ ಭಾಗದಲ್ಲಿ ಹಂಚ್ಕೊಂಡಿರ್ತಕ್ಕಂಥದ್ದು. ಇದರ ಒಂದು ಬೇಸಿನ್ನು ಕರ್ನಾಟಕ ಬರುತ್ತೆ, ಕೇರಳ ಬರುತ್ತೆ, ಪಾಂಡಿಚೇರಿ ಬರುತ್ತೆ ಮತ್ತು ತಮಿಳುನಾಡಿಗೆ ಬರ್ತಕ್ಕಂಥದ್ದು, with an area of eighty one thousand okay triple five square kilometre area, eighty one thousand one double five square kilometre area. ಹಾಗೆ ಈ ರಿವರ್ಗೆ ಮೂಲ ಆಧಾರ ಏನು, the river the ಮೂಲ ಆಧಾರ ಏನು ಅಂತಂದರೆ ನಾರ್ತ್ ಈಸ್ಟ್ ಮಾನ್ಸೂನ್, ಅಂದರೆ ಹಿಂಗಾರು ಮಳೆ, ನಾಟ್ ಮುಂಗಾರು ಮಳೆ. ಈ ರಿವರ್ಗೆ ಒಂದು ಮೇ ಓಕೆ ಸಾರಿ ಈ ರಿವರ್ಗೆ ಮೇನ್ ಮೂಲ ಅಂತಂದರೆ ಓಕೆ ಮುಂಗಾರು ಮಳೆ, the partially okay ಹಿಂಗಾರು ಮಳೆನ ಕೂಡ ಇಲ್ಲಿ ಓಕೆ ಬರ್ತಕ್ಕಂಥ ಸ್ನೇಹಿತರೆ. Okay, just go with the ಒಂದು ಸ್ಮಾಲ್ ನಿಮಗೊಂದು ಓಕೆ ಕ್ವಶನ್ ಕೇಳ್ತಕ್ಕಂಥದ್ದಲ್ಲಿ, ಕಾವೇರಿ ಅಥವಾ ಕಾವೇರಿ ನದಿಯು ದಕ್ಷಿಣ ಭಾರತದ ಪ್ರಮುಖ ಮತ್ತು ಪವಿತ್ರ ನದಿಗಳಲ್ಲಿ ಒಂದಾಗಿದೆ ಮತ್ತು ದಕ್ಕನ್ ಪ್ರಸ್ಥಭೂಮಿ ಅಡ್ಡಲಾಗಿ ಕರ್ನಾಟಕ ಮತ್ತು ತಮಿಳುನಾಡುಗಳ ಮೂಲಕ ಹರಿಯುತ್ತದೆ. ಅದನ್ನು ಕುರಿತಂತೆ ಕೆಳಗಿನ ಹೇಳಿಕೆಗಳಲ್ಲಿ ಯಾವ ಹೇಳಿಕೆಯು ಸತ್ಯವಾದ್ದು? ಒಂದು ಪೂರ್ವಘಟ್ಟಗಳ ಪರ್ವತ ಶ್ರೇಣಿಯಲ್ಲಿ ತಲಕಾವೇರಿಯಲ್ಲಿ ಅದು ಉಗಮವಾಗುತ್ತದೆ. Talakaveri is right answer, but it's not a Purvaghatta, it is in a Western Ghat, ಪಶ್ಚಿಮ ಘಟ್ಟಗಳಲ್ಲಿ. So this is wrong. Shivamogga ಜಿಲ್ಲೆಯಲ್ಲಿ ಸಾಗರ ತಾಲೂಕಿನ ಬಳಿ ಸ್ಥಾಪನೆಯಾಗಿರುವ ಜೋಗ ಜಲಪಾತವು ಅದರಿಂದ ರೂಪಿತವಾಗಿದೆ. ಜೋಗ ಜಲಪಾತ ಇರೋದು ಶರಾವತಿ ರಿವರ್ ರಿವರ್ಗೆ, ಸೊ ಇದು ಕೂಡ ಓಕೆ ಫಾಲ್ಸ್. ಹೇಮಾವತಿ ನದಿಯು ಇದರ ಉಪನದಿಗಳಲ್ಲೊಂದು, ಹೌದು. ಯಾಕೆಂದ್ರೆ ಕಬಿನಿ ನದಿಯು ಅದರ ಉಪನದಿಗಳಲ್ಲೊಂದಲ್ಲ, it's a wrong. Kabini is also a okay tributary. So here option C is the correct answer. ನೋಡಿ, ಈ ಪ್ಯಾಟರ್ನಲ್ಲಿ ತುಂಬ ಸಿಂಪಲ್ ಆಗಿ okay the as the questions. Okay, ಒಟ್ಟು ಎಡದಂಡದಲ್ಲಿ ಬರ್ತಕ್ಕಂಥದ್ದು ಹಾರಂಗಿ ರಿವರು, ಹೇಮಾವತಿ, ಶಿಂಷ ಮತ್ತು ಅರ್ಕಾವತಿ ರಿವರ್ ಆದರೆ, ಬಲದಂಡದಲ್ಲಿ ಬರ್ತಕ್ಕಂಥ ಲಕ್ಷ್ಮಣ ತೀರ್ಥ, ಕಬಿನಿ, ಸುವರ್ಣವತಿ, ಅರ್ಕಾವತಿ, ನೋಯಿಲ್ ಮತ್ತು Bhavani. Noyyal and Bhavani it lies with the part of the okay Noyyal ಮತ್ತು ಭವಾನಿ ಮತ್ತು ಅಮರಾವತಿ ಈ ಮೂರು ತಮಿಳುನಾಡಿಗೆ ಬಂದರೆ, ಲಕ್ಷ್ಮಣ ತೀರ್ಥ, ಕಬಿನ, ಸುವರ್ಣವತಿ ಇದು ಕರ್ನಾಟಕದಲ್ಲಿ ಕಂಡು ಬರ್ತಕ್ಕಂಥ ಸ್ನೇಹಿತರೆ. ಅದೇ ರೀತಿ okay Shri that we calls Kaveri, Kaveri ನದಿ ಮೂರು ಐಲ್ಯಾಂಡ್ಗಳನ್ನ ಕ್ಲಿ ಓಕೆ ಕ್ರಿಯೇಟ್ ಮಾಡುತ್ತೆ. ಒಂದು ಆದಿರಂಗ, ಇನ್ನೊಂದು ಮಧ್ಯರಂಗ, ಇನ್ನೊಂದು that we calls Antyaranga. Okay, Adiranga means initial stages that we calls ಶ್ರೀರಂಗಪಟ್ಟಣದಲ್ಲಿ create ಮಾಡ್ತಕ್ಕಂಥದ್ದು. Madhyaranga means that we calls Shivana Samudra create ಮಾಡ್ತಕ್ಕಂಥದ್ದು. Again that we calls Antyaranga means that we calls Srirangam of ತಮಿಳುನಾಡಲ್ಲಿ create, ಪಾಂಡಿಚೇರಿಯಲ್ಲಿ create ಮಾಡ್ತಕ್ಕಂಥದ್ದು. ಏನು ಸ್ಪೆಷಾಲಿಟಿ ಏನು ಅಂತಂದರೆ, ಸಂಕ್ರಾಂತಿ ಹಬ್ಬದ ದಿನ ಈ ಮೂರನ್ನು ದರ್ಶನ ಮಾಡಿದರೆ ಓಕೆ ಶಿವನು ಒಲಿತಾನೆ ಅಂತಕ್ಕಂಥ ಒಂದು ಓಕೆ ನಮ್ಮಲ್ಲಿ ಪ್ರತೀತಿ ಇವಾಗಲೂ ಕೂಡ ಓಕೆ ನಡ್ಕೊಂಬಂದಿದ್ದೀವಿ ಸ್ನೇಹಿತರೆ ನಾವು ನಮ್ಮ ಒಂದು ಕರ್ನಾಟಕದ ಓಕೆ.
ಮಂಡ್ಯ, ಮೈಸೂರು ಭಾಗಗಳಲ್ಲಿ. ಅದೇ ರೀತಿ ವಾಟರ್ ಫಾಲ್ಸ್, ಇದು ಕೂಡ ಅಷ್ಟೇ ಮೂರು ಒಂದು ಓಕೆ ಜಲಪಾತಗಳನ್ನ ಕ್ರಿಯೇಟ್ ಮಾಡುತ್ತೆ. ಒಂದು ಚುಂಚನಕಟ್ಟೆ ಜಲಪಾತ ಎಲ್ಲಿದೆ ಅಂತಂದರೆ ಕೆ ಆರ್ ನಗರ್, ಕೃಷ್ಣರಾಜನಗರ ಕಂಡು ಬರ್ತಕ್ಕಂದು. ಎರಡನೇದು ಶಿವನ ಸಮುದ್ರ. ಶಿವನ ಸಮುದ್ರದಲ್ಲಿ ಎರಡು ಪಾಠ ಹರಿತಕ್ಕಂದು, ಒಂದು ಗಗನಚುಕ್ಕಿ, ಇನ್ನೊಂದು ಭರಚುಕ್ಕಿ. ಭರಚುಕ್ಕಿ ಚಾಮರಾಜನಗರ ಆದರೆ Gaganachukki okay Mandya, Gaganachukki again left side, Bharachukki right side. And third ಬರ್ತಕ್ಕಂದು ಹೊಗೆನಕಲ್ ಫಾಲ್ಸ್. ಓಕೆ, ಇದರ ಒಂದು ಮೂಲತಃ ನೇಮ್ ಏನಂತಂದರೆ ತುಷಾರ ಶೀಲ. ಓಕೆ ನೋಡಿ, ಮೂಲತಃ ನೇಮ್ ಏನಂದರೆ ತುಷಾರ ಶೀಲ. ಇದು ಕೂಡ ಅಷ್ಟೇ ಒಂದು ಕಡಿದಾದ ಒಂದು ಕಣಿವೆ ಮೂಲಕ. ಅಂದರೆ ನೀವು ಪುಟ್ಟನಂಜ ಮೂವಿ ನೋಡಿದ್ದೀರಲ್ವಾ, ಪುಟ್ಟ ನನ್ನ ಫೇವ್ರೇಟ್ ಎಲ್ಲ ಓಕೆ ಆಲ್ಮೋಸ್ಟ್ ಎಲ್ಲ ಮೂವೀಸಲ್ಲೂ ಕೂಡ ಓಕೆ ಈ ಒಂದು that we calls ಆ ಜಾರ್ಜ್ನ ಓಕೆ that we ಕಡಿಮೆ ಒಂದು ಪ್ರದೇಶದಲ್ಲಿ ಕಾವೇರಿ ತೋರಿಸ್ತಾನೆ ಇರ್ತಾರೆ. ಅದೇ ರೀತಿ ಕೃಷ್ಣ ಲವ್ ಸ್ಟೋರಿ ಫಿಲ್ಮಲ್ಲಿ the ending part ಇರ್ಬೋದು, this all the okay scene the okay ಮೂವೀಸಲ್ಲಿ ತೊಗೊಂಡಿರೋದು ಈ ಒಂದು ಹೊಗೆನಕಲ್ ಫಾಲ್ಸಿಂದನೇ. ಸೊ ಅದಕ್ಕೂ ನಾವೇಂತ ಕರಿತೀವಿ, ಮೇಕೆದಾಟು ಅಂತಲೂ ಕೂಡ ನಾವಿಲ್ಲಿ ಕರಿತಕ್ಕಂಥದ್ದು. ಒಟ್ಟು ಮೂರು ಐಲ್ಯಾಂಡ್ಗಳು, ಆದಿರಂಗ, ಮಧ್ಯರಂಗ, ಅಂತ್ಯರಂಗ, ಮೂರು ಫಾಲ್ಸ್ಗಳು, Chunchanakatte okay that we call Shivanasamudra, and third one is Hogenakkal falls. Okay, so ಅದೇ ರೀತಿ ಮೂರು ಡ್ಯಾಮ್ಗಳನ್ನ ಕ್ರಿಯೇಟ್ ಮಾಡಿದೆ. Okay, first dam we calls K R S, second one is Mettur, and third one is that we calls a Grand Anicut dam. So K R S ಬಗ್ಗೆ ಡ್ಯಾಮ್ ನೋಡೋದಾದರೆ Krishnaraja Sagara. Okay, K R S ಡ್ಯಾಮ್ಗೆ ಮೂಲತಃ ನಾವೆಂತ ಕರಿತಾ ಹೋಗ್ತೀವಿ ಅಂದರೆ ಕನ್ನಂಬಾಡಿ ಕಟ್ಟೆ ಅಂತ ಕರಿತಾ ಇದ್ವಿ. ಆ್ಯಂಡ್ ಈ ಒಂದು ಕನ್ನಂಬಾಡಿ ಕಟ್ಟೆ ಓಕೆ ಲೇಟರ್ ಪೀರಿಯಡ್ ಏನಾಗುತ್ತೆ, ನಾಲ್ವಡಿ ಕೃಷ್ಣರಾಜ ಸಾಗರ ಯಾಕತ್ರ ಕರಿತೀವಿ ಅಂದರೆ because Nalvadi Krishnaraja ಒಡೆಯರು ಮತ್ತು ಅವರು ಮತ್ತು ಅವರ ಒಂದು ಕುಟುಂಬದ ಪರಿಶ್ರಮವನ್ನು ಓಕೆ ಜನತೆಯೇ ಪರಿಗಣಿಸಿ ಏನು ಮಾಡ್ತಾರೆ, ಆ ಡ್ಯಾಮಿಗೆ ನಾಲ್ವಡಿ ಓಕೆ ಸಾರಿ ಕೃಷ್ಣರಾಜ ಸಾಗರ ಡ್ಯಾಮ್ ಅಂತ ಹೇಳಿ ಇಡ್ತಕ್ಕಂಥದ್ದು. ಈ ಡ್ಯಾಮಲ್ಲಿ ಓಕೆ ಈ dam at the back water ಏನಾಗುತ್ತೆ, ಎರಡು ರಿವರ್ ಮುಂಜಾನ್ ಆಗುತ್ತೆ. ಒಂದು ಲಕ್ಷ್ಮಣ ತೀರ್ಥ ರಿವರ್, ಬಲಗಡೆಯಿಂದ ಲಕ್ಷ್ಮಣ ತೀರ್ಥ ಬಂದರೆ ಎಡಗಡೆಯಿಂದ ಹೇಮಾವತಿ ರಿವರ್ ಬಂದಿಲ್ಲಿ ಜಾಯ್ನ್ ಆಗ್ತಕ್ಕಂಥದ್ದು. ಈಗ the back water of the K R S ನೋಡಿದ್ರೆ ನಿಮಗೆ ಕಬಿನಿ ಕಂಡು ಬರ್ತಕ್ಕಂಥದ್ದು, Kabini national okay that we calls wild life ಕಂಡು ಬರ್ತಕ್ಕಂಥದ್ದು. ರೀಸೆಂಟಾಗಿ ನಾವೊಂದು ಬ್ಲ್ಯಾಕ್ ಪ್ಯಾಂಥರ್ ಕೂಡ ಅಲ್ಲಿ ಓಕೆ ತುಂಬ ನ್ಯೂಸಲ್ಲಿ ಹರಿದಾಡ್ತಾ ಇತ್ತು. ಅದೇ ರೀತಿ ಈ ಒಂದು ಡ್ಯಾಮ್ ಓಕೆ ನೈನ್ಟೀನ್ ಲೆವೆನಲ್ಲಿ ಕನ್ಸ್ಟ್ರಕ್ಷನ್ ಬಿಗಿನ್ ಆದರೆ ನೈನ್ಟೀನ್ ತರ್ಟಿ ಟೂನಲ್ಲಿ ಎಂಡ್ ಅಪ್ ಆಗ್ತಕ್ಕಂಥದ್ದು. ಇದರ ಸಂವಿಧಾನ ಓಕೆ ಇದರ ಒಂದು ಮೂಲ ಶಿಲ್ಪಿ ಅಥವಾ ಮೂಲ ಕರ್ತೃ ಯಾರು ಅಂದರೆ that we calls Sir M Visvesvaraya ಅವರೇ ಇದಕ್ಕೆ ಓಕೆ ಸ್ಕೆಚ್ನ ಇಲ್ಲಿ ಹಾಕ್ಕೊಟ್ಟಿದ್ದು. ಸೊ ಈ ಒಂದು ಎಂಥದ್ದು that we calls K R S dam ಮುಂದೆ ಬೃಂದಾವನವನ್ನು ಕಟ್ಟೋದಕ್ಕೆ ಹೆಲ್ಪ್ ಮಾಡಿದ್ದು ಯಾರು ಅಂದರೆ that we called Diwan Sir Mirza Ismail. ರೀಸೆಂಟಾಗಿ ಗೌರ್ಮೆಂಟ್ ಕೂಡ ಅಷ್ಟೇ ಡಿಸ್ನಿ ವರ್ಲ್ಡ್ ರೇಂಜಿಗೆ ಓಕೆ ಕೆ ಆರ್ ಎಸ್ ಒಂದು ಬೃಂದಾವನ ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ okay so government of Karnataka ಏನಾದಲ್ಲಿ ಇನಿಷಿಯೇಷನ್ ತೊಗೊಂಡಿದೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು Okay, Mettur dam. Mettur dam ಅಂತ ಕರಿತಾ ಹೋಗ್ತೀವಿ, that we calls a Stanley dam ಅಂತಲೂ ಕರಿತಾ ಹೋಗ್ತೀವಿ ಇದಕ್ಕೆ. It was built in the part of nineteen thirty four. It is in Salem district of the Tamil Nadu area. Okay, ಅಲ್ಲಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿರ್ತಕ್ಕಂಥ ಒಂದು ಪಾರ್ಕ್ ನೇಮ್, ನಾವು ಹೇಗೆ ಯಾವ ರೀತಿ ಕೆ ಆರ್ ಎಸ್ನ ಒಂದು ಮುಂಭಾಗ ಬೃಂದಾವನ್ ಅಂತ ಕರಿತೀವೋ ಅದೇ ರೀತಿ ಇಲ್ಲೂ ಕೂಡ ಅಷ್ಟೇ ಒಂದು park is there, Ellis Park ಅಂತ ಇದೆ. And this Ellis Park was maintained by the Tamil Nadu Public Work Department ಅವರು ನೋಡ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. And next one is there that we calls the okay ಮೂರನೇ dam that we calls the Grand Anicut dam ಅಂತ ಕರಿತಕ್ಕಂಥದ್ದು. ಇದಕ್ಕೆ ಅಂತ ಕರಿತಾ ಹೋಗ್ತೀವಿ, ಕಲ್ಲಾನೈ ಅಂತ ಹೇಳಿ ಕರಿತಾ ಹೋಗ್ತೀವಿ. ಇದನ್ನ ಯಾರು ಕಟ್ಟಿದ್ರು? ಕ್ರಿಸ್ತಶಕ ಒಂದನೇ ಇದರಲ್ಲಿ ಒಂದನೇ ಶತಮಾನದಲ್ಲಿ ಕರೈ ಚೋಳರ ರಾಜಾದ ಕರೈಕಾಳ ಚೋಳ ಏನು ಮಾಡ್ತಾನೆ, ಈ ಒಂದು ಗ್ರ್ಯಾಂಡ್ ಅನಿಕಟ್ ಡ್ಯಾಮ್ನಲ್ಲಿ ಕಟ್ತಕ್ಕಂಥದ್ದು. ಇದು ಕೂಡ ಅಷ್ಟೇ ತಿರುಚಾಪಲ್ಲಿರ್ತಕ್ಕಂಥ ಪಾಂಡಿಚೇರಿ ಏರಿಯಾದಲ್ಲಿ ಕಂಡುಬರ್ತಕ್ಕಂಥದ್ದು. ಈವನ್ ಈ ಗ್ರ್ಯಾಂಡ್ ಅನಿಕಟ್ ಆದಮೇಲೆ ಕಾವೇರಿ ರಿವರ್ ಕಂಪ್ಲೀಟಾಗಿ ಬೇ ಆಫ್ ಬೆಂಗಾಲ್ ಡ್ರೈನ್ ಆಗುತ್ತೆ. ಬಟ್ ಎರಡು ಪಾರ್ಟ್ ಡಿವೈಡ್ ಆಗುತ್ತೆ, ಒಂದು ಕಾವೇರಿ ಆಗಿ ಇನ್ನೊಂದು ವೆನ್ನಾರ್ ರಿವರ್ ಆಗಿ. Okay, it ends with the Bay of Bengal. Okay, ಮೂರು ಫಾಲ್ಸನ್ನು ನೋಡಿದ್ವಿ, ಮೂರು ಐಲ್ಯಾಂಡ್ಗಳನ್ನ ನೋಡಿದ್ವಿ, ಮೂರು ಡ್ಯಾಮ್ಗಳ ಬಗ್ಗೆ ನೋಡಿದ್ವಿ. ಈಗ ಟ್ರಿಬ್ಯೂಟರೀಸ್ ಬಗ್ಗೆ ನೋಡ್ತಾ ಹೋಗೋಣ. ಓಕೆ, ಎಲ್ಲ ಟ್ರಿಬ್ಯೂಟರೀಸ್ ಬೇಡ, major tributaries exam point of view ಅಲ್ಲಿ. First one we calls Hemavathi river. Okay, origin Ballala Ballalarayanadurga near Javalli, Chikkamagaluru. ಇದರ ಲೆಂತ್ ಎಷ್ಟು ಅಂದರೆ two forty five kilometre. Okay, K R S ಡ್ಯಾಮ್ನ back ವಾಟರಲ್ಲಿ ಒಂದು ಎಡಬದಿನ ಒಂದು ಸೇರ್ಕೊಳ್ತಕ್ಕಂಥದ್ದು. ಇದಕ್ಕೊಂದು ಡ್ಯಾಮ್ನು ಕೂಡ ಕೊಟ್ಟಿದ್ದೀವಿ, that we calls a Gorur dam ಅಂತ ಕರಿತೀವಿ. ಆ ಗೋರು ಡ್ಯಾಮ್ಗಿಂತ ಮುಂಚೆ ಲೆಫ್ಟ್ ಬ್ಯಾಂಕ್ ಆಗಿ ಓಕೆ ಯಗಚಿ ರಿವರ್ ನಮಗೆ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಈವನ್ ಈ ಒಂದು ಗೋರು ಡ್ಯಾಮ್ ಕಟ್ಟಿದಾಗ ಏನಾಗುತ್ತೆ ಅಂದರೆ ನಮಗೊಂದು one of the major that we calls a Shettihalli Rosary Church. ಯಾವಾಗ ಅಂತಂದರೆ ಮೇಜರ್ ಆಗಿ ಸ್ನೇಹಿತರೆ, ಇದು ಏನೋ ದೊಡ್ಡ ಮನೆ ಹುಡುಗ ಫಿಲ್ಮ್ ಇದೆಯಲ್ವಾ, ಲಾಸ್ಟ್ ಪುನೀತ್ ರಾಜ್ಕುಮಾರ್ ಆ್ಯಂಡ್ ಆರುಮುಗಂ ಫೈಟ್ ಮಾಡ್ತಾರಲ್ಲ, that only church okay is on the bank, okay means on the back water of the ಗೋರೂರಲ್ಲಿ ಕಂಡುಬರ್ತಕ್ಕಂಥದ್ದು. And the church was built by French missionaries in the Gothic style of the architecture. And next ಬರ್ತಕ್ಕಂಥದ್ದು ಓಕೆ ಕಬಿನಿ ರಿವರ್ ಅಥವಾ ಕಿಸ್ಬಾನಿ ರಿವರ್ ಅಥವಾ ಕಪಿಲ ರಿವರ್. ಓಕೆ, ಇದೆಲ್ಲ ಆರಿಜಿನೇಟ್ ಆಗತ್ತಂದರೆ ಇದು ಆರಿಜಿನ್ ಆಗದೆ ಕಬಿನಿ ರಿವರ್ ಅಂತ ಆರಿಜಿನ್ ಆಗಲ್ಲ, ಎರಡು ಟ್ರಿಬ್ಯೂಟರೀಸ್ ಮೂಲಕ, ಅಂದರೆ the confluence of Panamaram river again Mana okay Mananthavady river, ಈ ಎರಡು ರಿವರ್ಗಳ ಮೂಲಕ ಕೇರಳದಲ್ಲಿ ಆರಿಜಿನೇಟ್ ಆಗುತ್ತೆ. ಅಂದರೆ ಇಡೀ ಒಂದು ಅಂದರೆ ಕೇರಳದಲ್ಲಿ ಆರಿಜಿನೇಟ್ ಆಗಿ ಕರ್ನಾಟಕದಲ್ಲಿ ಹರಿತಕ್ಕಂಥ ಒಂದು ನದಿ ಯಾವುದು ಅಂತಂದರೆ that we calls the Kabini river. ಯಾಕೆ ಕೇರಳದಲ್ಲಿ ಡ್ರೈನೇಜ್ ಇದೆ ಅಂತಂದರೆ because of the Kabini river. And its border, it forms a border between Karnataka ಮತ್ತು ಕೇರಳ. ಜೊತೆಗೆ it forms a border between Rajiv Gandhi National Park as well as the okay Bandipur National Park.
Okay, so river Kabini ಮತ್ತು ಕಾವೇರಿ ಮತ್ತು ಸ್ಫಟಿಕ ಸರೋವರ ಈ ಮೂರು ಸೇರಿಕೊಂಡು ಸೊ ಟಿ ನರಸೀಪುರದಲ್ಲಿ, ತಿರುಮಲಕೋಡು ನರಸೀಪುರದಲ್ಲಿ ಜಾಯ್ನ್ ಆಗ್ತಕ್ಕಂಥದ್ದು. There we called as the okay Triveni Sangama ಅಂತ ಕರಿತಾ ಹೋಗ್ತೀವಿ. ನಾವೆಲ್ಲೂ ಕೂಡ ಅಷ್ಟೇ ಪ್ರತಿ ವರ್ಷನೂ ಕೂಡ ಕರ್ನಾಟಕದ ಕುಂಭಮೇಳ ಅಂಥೇಳಿ ಗ್ರ್ಯಾಂಡಾಗಿ ಇಲ್ಲಿ ನಾವು ಸೆಲೆಬ್ರೇಟ್ ಮಾಡ್ತಕ್ಕಂಥದ್ದು. ಆ್ಯಂಡ್ ಲೇಟರ್ ಪೀರಿಯಡ್ ಕಬಿನಿಗೆ ಓಕೆ we had Kabini ಡ್ಯಾಮ್ಗಳನ್ನ ಕೂಡ ಕಟ್ಟಿದ್ದೀವಿ in the year nineteen seventy four in the Heggada Devana Kote. ಇದಕ್ಕೆ ಬರ್ತಕ್ಕಂಥ parallel small river Nugu river ಅಂತ ಕರಿತಾ ಹೋಗ್ತೀವಿ. ಓಕೆ, ನುಗು ಯೋಜನೆ ಎಲ್ಲಿ ಕಂಡು ಬರುತ್ತೆ ಅಂದರೆ Birvalahalli village, it is in the place of H D Kote ಅಂತ ಹೇಳಿ ಕರಿತಕ್ಕಂಥದ್ದು. The famous okay that we call the place Nanjangud Srikanteshwara temple located on the bank of Kabini river. See here friends, Nanjangud ಯಾವ ನದಿಯ ಓಕೆ ದಡದಲ್ಲಿದೆ? Is on the bank of Kapila river. Okay, next ಬರ್ತಕ್ಕಂಥದ್ದು ಲಕ್ಷ್ಮಣ ತೀರ್ಥ ನದಿ. ಇದು ಕೂಡ ಅಷ್ಟೇ ಬ್ರಹ್ಮಗಿರಿ ಹಿಲ್ಸ್ನ ಕೊಡಗಲ್ಲಿ ಆರಿಜಿನೇಟ್ ಆಗ್ತಕ್ಕಂಥದ್ದು. Total length one thirty one kilometre. Okay, it joins the river at the K R S dam as a right bank tributary. Okay, so Rajiv Gandhi national ಪಾರ್ಕಲ್ಲಿ ಒಂದು ಬ್ಯೂಟಿಫುಲ್ ಒಂದು ಫಾಲ್ಸ್ನ ಕ್ರಿಯೇಟ್ ಮಾಡಿದೆ. That only we called as a Irpu falls ಅಂತ ಹೇಳಿ ಕರಿತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಶಿಂಷಾ ನದಿ, ದೇವರಾಯ ದುರ್ಗ ಹಿಲ್ಸ್. ಓಕೆ, ತುಮಕೂರಲ್ಲಿ ಆರಿಜಿನೇಟ್ ಆಗ್ತಕ್ಕಂಥದ್ದು. ಇದಕ್ಕೆ ಮೇಜರ್ ಆಗಿ ತುಮಕೂರಿನಲ್ಲಿ ಮಾರ್ಕೋನಹಳ್ಳಿ ಒಂದು ಡ್ಯಾಮ್ನ ಕೂಡ ಇಲ್ಲಿ ಕಟ್ಟಿದ್ದಾರೆ ಸ್ನೇಹಿತರೆ. And even it creates Shimshapura water falls in the okay Mavalli taluk of the Tumakuru. Okay, it joins the river Kaveri near to the part of the Shivanasamudra. Again, the chief tributaries means Kanva, Chikkala, Chikkole, Kanihalla, Veerashanavi. Okay, Kanva it is located in the part of the Ramanagara. Again, the famous Maddur city, Maddur Vade ಅಂತ ಕೇಳ್ತೀವಲ್ವಾ, that Maddur city is located on the bank of Shimsha river. ಈ ಒಂದು ಶಿಂಷಾ ರಿವರ್ ಜಾಯ್ನ್ ಆದ್ಮೇಲೆ okay they started the Shimsha hydro electric project in nineteen nought two for the first ever in the Asia ಸ್ನೇಹಿತರೆ. ಸೊ ಅದೇ ರೀತಿ ನೋಡೋದಾದರೆ ನೆಕ್ಸ್ಟ್ ಬರ್ತಕ್ಕಂಥದ್ದು Arkavathi river. Okay, Arkavathi river join ಆಗ್ತಕ್ಕಂಥದ್ದು ನಂದಿದುರ್ಗ ರೇಂಜಲ್ಲಿ ಜಾಯ್ನ್ ಆಗುತ್ತೆ. Okay, in the place we calls Nandi Hills, Chikkaballapur okay district. It joins the river in the place we calls Mekedatu ಅಂತ ಕರಿತಕ್ಕಂಥದ್ದು. ಇದಕ್ಕೆ ಎರಡು ಟ್ರಿಬ್ಯೂಟರೀಸ್ ಇದೆ. ಒಂದು that we calls Kumudvathi right bank tributary, Vrishabhavathi left bank. ಇತ್ತೀಚೆಗೆ ಓಕೆ ಇದನ್ನು ವೃಷಭಾವತಿ ನದಿನ ಪುನರುಜ್ಜೀವನಗೊಳಿಸಬೇಕು ಅಂತ ಹೇಳಿ ಗೌರ್ಮೆಂಟ್ ಆಫ್ ಕರ್ನಾಟಕ ಕೂಡ ಇನಿಷಿಯೇಟಿವ್ ತಗೊಂಡಿದೆ. So it creates the Chunchi falls near the Haronahalli.
ಆಗಲೇ ಹೇಳ್ದಂಗೆ Moyar river, it is Makruti, but it is not exactly a river, it is a ditch. The Moyar river is also known as Mysuru ditch. Ditch means ಹಳ್ಳ ಅಂತ ಕರೀತಕ್ಕಂಥದ್ದು. ಯಾಕೆ ಅಂತಂದ್ರೆ ನದಿ ಅಂತಂದರೆ it has to be ever flowing waters ಇರಬೇಕು. ಬಟ್ ಇಲ್ಲೇನಾಗಿರುತ್ತೆ, ಇಲ್ಲಿ ಸೀಸನಬಲ್ ಆಗಿರೋದ್ರಿಂದ ಇದಕ್ಕೆ ನಾವು ಮೈಸೂರು ಡಿಚ್ ಅಂತಲೂ ಕೂಡ ಕರಿತಾ ಹೋಗ್ತೀವಿ. And it it indicates the southern most border of the Karnataka, okay ಅಂತ ನಾವಿಲ್ಲಿ ಹೇಳ್ತಕ್ಕಂಥದ್ದು. Even which separates Bandipur National Park as well as the Mudumalai National Park, which rivers the join the river Bhavani in the part of the Tamil Nadu. Okay, here we have the name of the state, the catchment area. Even ನಮ್ಮ ಕೆ ಪಿ ಎಸ್ ಸಿ ಎಕ್ಸಾಮಲ್ಲಿ ಕೇಳ್ತಾ ಹೋಗ್ಬೋದು. Okay, which as per the catchment area ವೈಸಲ್ಲಿ okay Kaveri ನದಿಯ ಟ್ರಿಬ್ಯೂಟರೀಸ್ಗಳನ್ನ ಜಾಯಿನ್ ಮಾಡಿ ಅಂತ ಹೇಳ್ಬೋದು. First one is Shimsha, that we call the eight four six nine. Second one is Kabini seven four zero three zero. Okay, third one is Hemavati five four one zero, and fourth one is Arkavati four three five one. Next one is Suvarnavati, next one is Lakshmana Tirtha, next one is that we call the okay Harangi. These are chronological order with respect to the part of the catchment area. ಆ ರೀತಿಯಲ್ಲಿ ನೀನು ಕೇಳೋದಿಲ್ಲ, but be careful about okay while the examination ಯಾವ ರೀತಿ ಯಾವಾಗ ಕೇಳ್ತಾರೆ ಅಂತ ಗೊತ್ತಾಗೋದಿಲ್ಲ. Okay, I think it's over ಸ್ನೇಹಿತರೆ. Now we can go with the diagrammatically how we have to approach the Kaveri river. Okay, it is too simple. I think ನನಗೆ ಓಕೆ ಒನ್ ಸ್ಲೈಡಲ್ಲಿ ಮಾಡೋಕ್ಕಾಗೋದಿಲ್ಲ. I will take a okay two slides. ನೀವು ಬಟ್ ಒಂದು ಎ ಫೋರ್ ಶೀಟಿಗೆ ಬರುವಾಗ ಬರ್ಕೊಳ್ಳಿ ಸ್ನೇಹಿತರೆ, ಓಕೆನಾ? ಓಕೆ, ನಮಗೆ ಗೊತ್ತಿರೋ ಹಾಗೆ ಎಲ್ಲಪ್ಪ ಕಾವೇರಿ ರಿವರ್ ಆರಿಜಿನೇಟ್ ಆಗೋದು? Okay, originate in the pla place of we called the Brahmagiri. ಎಷ್ಟು? One three four one metre ಮೇಲೆ ತಲಕಾವೇರಿ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಏನಾಗುತ್ತೆ, ಇದು ಆರಿಜಿನೇಟ್ ಆಗ್ತಕ್ಕಂಥದ್ದು. ಆರಿಜಿನೇಟ್ ಆದಮೇಲೆ ಇದಕ್ಕೆ ಎರಡು ಟ್ರಿಬ್ಯೂಟರಿ ಬಂದು ಜಾಯ್ನ್ ಆಗುತ್ತೆ. That we calls okay left ಸೈಡಿಂದ ಒಂದು, ರೈಟ್ ಸೈಡಿಂದ ಒಂದು. That we calls ಒಂದು ಕರಿತಕ್ಕಂಥದ್ದು ಕನ್ನಿಕೆ ಅಂತ ಕರಿತಾ ಹೋಗ್ತೀವಿ, ಆ್ಯಂಡ್ ಇನ್ನೊಂದು ಸಜ್ಯೋತಿ ಅಂತ ಕರಿತಕ್ಕಂಥದ್ದು. Okay, which creates, okay, which joins the river Kaveri in the place we known as a Bhagamandala. Okay, so ನಾವು ಪೇಪರ್ಲಿ ಕೇಳ್ತಾ ಹೋಗ್ತೀವಿ. ಓಕೆ, ಭಾಗಮಂಡಲ, ಭಾಗಶಃ ಭಾಗಮಂಡಲ ಅಂತ ಕರೀತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬರ್ತಕ್ಕಂಥದ್ದು the river Harangi. Okay, ಒಂದು ಡ್ಯಾಮ್ ಕೂಡ ಕಟ್ಟಿದ್ವಿ ನಾವು, that we calls Harangi dam ಅಂತೇಳಿ ನಾವಿಲ್ಲಿ ಕರಿತಕ್ಕಂಥದ್ದು. The lowest catchment area in major ರಿವರಲ್ಲಿ lowest catchment area in the part of the Kaveri river. Okay, sorry, before that one, okay, here we have the Dubare elephant camp will be there. Here we have the Chunchanakatte waterfalls.
ಓಕೆನಾ? ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಮೇಜರ್ ಆಗಿ ಏನಾಗುತ್ತೆ ಇಲ್ಲಿ? Okay, that we calls K R S ಡ್ಯಾಮ್ನ create ಮಾಡುತ್ತೆ. ಬಟ್ ಈ ಕೆ ಆರ್ ಎಸ್ ಡ್ಯಾಮ್ಗೆ ಬ್ಯಾಕ್ ವಾಟರ್ ಬಂದು ಜಾಯ್ನ್ ಆಗ್ತಕ್ಕಂಥದ್ದೇ that we calls Goruru dam, nothing but Hemavathi river. Okay, so Hemavathi river ಎಲ್ಲ ಜನರೇಟ್ ಆಗುತ್ತೆ ಸ್ನೇಹಿತರೆ? ಬಲ್ಲಾಳರಾಯನ ದುರ್ಗದಲ್ಲಿ ಜನರೇಟ್ ಆಗ್ತಕ್ಕಂಥದ್ದು. ಇದರ ಒಂದು ಓಕೆ ಲೆಫ್ಟ್ ಬ್ಯಾಂಕ್ ಟ್ರಿಬ್ಯೂಟರ್ನೇ that we calls Yagachi. ನಮಗೆಲ್ಲ ಗೊತ್ತೇ ಇದೆ ಅಲ್ವಾ, the famous city Belur located on the bank of the Yagachi river ಅಂತೇಳಿ ಕರೀತಕ್ಕಂಥದ್ದು. ಜೊತೆಗೆ ಇನ್ನೊಂದು ಸೈಡಿಂದ ಏನಾಗುತ್ತೆ, one more river that we calls Lakshmana Tirtha river. Okay, join ಆಗ್ತಕ್ಕಂಥದ್ದು where we have the Irpu falls located ಅಲ್ವಾ. ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕಲ್ಲಿ ತನ್ನದೊಂದು ಇರ್ಪು ಫಾಲ್ಸ್ನ ಕ್ರಿಯೇಟ್ ಮಾಡುತ್ತೆ. ಆ್ಯಂಡ್ ಲಕ್ಷ್ಮಣ ತೀರ್ಥ ನದಿಯ originate place that we calls Brahmagiri hills ಅಂತೇಳಿ ಕರಿತಕ್ಕಂಥದ್ದು. ಓಕೆನಾ? So K R S dam ಆಯಿತು. ಕೆ ಆರ್ ಎಸ್ ಡ್ಯಾಮ್ ಆದಮೇಲೆ ಸೊ ಕಾವೇರಿ ಏನು ಮಾಡುತ್ತೆ, ಒಂದು ಐಲ್ಯಾಂಡ್ನ ಕ್ರಿಯೇಟ್ ಮಾಡುತ್ತೆ. ಅದೇ ನಾವಂತ ಕರಿತಾ ಹೋಗ್ತೀವಿ ಆದಿ ರಂಗ ಅಂಥೇಳಿ ಕರಿತಕ್ಕಂಥದ್ದು. ಓಕೆ, ಸೊ ಇದಕ್ಕೊಂದು ಲೆಫ್ಟ್ ಬ್ಯಾಂಕ್ ಟ್ರಿಬ್ಯೂಟರಿ ಕೂಡ ಇದೆ, that we calls Loka Pavani. Adiranga ಎಲ್ಲಿದೆ ಇದು ಅಂದರೆ ಶ್ರೀರಂಗಪಟ್ಟಣ. ಓಕೆ, ಎಕ್ಸಾಮಲ್ಲಿ ಕೇಳ್ತಾ ಹೋಗ್ತಾನೆ, Srirangapatna is located on the bank of okay on the confluence of which two rivers ಅಂದರೆ ಒಂದು ರಿವರ್ ಕಾವೇರಿ, ಇನ್ನೊಂದು river Lokapavani. Lokapavani is also a left bank okay river. And next ಬರ್ತಕ್ಕಂಥದ್ದು ಓಕೆ ಸ್ವಲ್ಪ ದೂರ ಆಗುತ್ತೆ, ಮತ್ತೆ ಓಕೆ ಇನ್ನೊಂದು ಐಲ್ಯಾಂಡ್ನ ಕ್ರಿಯೇಟ್ ಮಾಡುತ್ತೆ ವಿತ್ ಟೂ ಓಕೆ ಫಾಲ್ಸ್, ಎರಡು ಫಾಲ್ಸ್ಗಳನ್ನ ಕ್ರಿಯೇಟ್ ಮಾಡೋದ್ರ ಮೂಲಕ. ಆ್ಯಂಡ್ ಇಲ್ಲಿ ಬಂದು ರಿವರ್ ಜಾಯ್ನ್ ಆಗ್ತಕ್ಕಂಥದ್ದು the famous okay that we call river that we calls Kabini river ಅಂತ ಹೇಳಿ ಕರಿತಕ್ಕಂಥದ್ದು. ಈ Kabini river we have the Kabini dam constructed in the year nineteen seventy four. Okay, so ಇಲ್ಲಿ ಅಂತ ಕರಿತೀವಿ ನಾವು okay the place we calls T Narasipura, Tirumalagudi Narasipura, where we have the Spatika Sarovara, Kaveri and Kabini. Okay, the togetherly they formed the T Narasipura as the Triveni Sangama ಅಥವಾ ಕರ್ನಾಟಕದ ಮಹಾಕುಂಭ ಅಂತೇಳಿ ಕರಿತಕ್ಕಂಥದ್ದು. ಓಕೆ, ಇಲ್ಲಿ ಈಸಿ ಟು ರಿಮೆಂಬರ್ ನೆನ್ಪಿಟ್ಕೊಳ್ಳಿ. ಇಲ್ಲಿ ಯಾವಾಗಲೂ ಡೌನ್ ಸೈಡ್ ರೈಟ್ ಆಗಿರುತ್ತೆ, ಅಪ್ಪರ್ ಸೈಡ್ ಲೆಫ್ಟ್ ಆಗಿರುತ್ತೆ. Because ನಾವು ಹೇಗೆ ಮೂವ್ ಆಗ್ತೀವೋ ಆ ರೀತಿ. ನಾನು ಈ ಟೈಮ್ ಮೂವ್ ಆದರೆ ಅಪ್ಪರ್ ಸೈಡ್ ಲೆಫ್ಟ್ ಆಗಿರುತ್ತೆ, ಡೌನ್ ಸೈಡ್ ರೈಟ್ ಆಗಿರುತ್ತೆ. ಇಲ್ಲೂ ಕೂಡ ಅಷ್ಟೇ. ಓಕೆ, ರೀಸೆಂಟಾಗಿ ನಮ್ಮ ಟೀಮು ಓಕೆ ಪ್ಲೇ ಆಫ್ಗೆ ಹೋಗಿತ್ತಲ್ವ, ಯಾವ team? Favourite team is R C B, nothing but right bank, C for Chamarajanagar, B for Bharachukki. ಹಾಗೆ ಉಳಿದ ಈಗ G for Gaganachukki, again Mandya ಇರ್ತಕ್ಕಂಥದ್ದು, ಲೆಫ್ಟ್ ಸೈಡ್ ಬರ್ತಕ್ಕಂಥದ್ದು. Okay, this is we calls Madhyaranga. Okay, Madhyaranga ಆಗಿದ್ರೆ ಎಲ್ಲಿದೆ ಇದು? It is in the place of Shivana Samudra.
Okay, Shivana Samudra ಬರ್ತಕ್ಕಂಥದ್ದೇ that we calls ಮಧ್ಯ ರಂಗ ಅಂತ ಹೇಳ್ತಕ್ಕಂಥ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು okay the famous okay next ನಾನು ಕಂಟಿನ್ಯೂ ಮಾಡ್ತೀನಿ. ಓಕೆ, ಜಸ್ಟ್ ಒಂದ್ಸಲ ನೋಡಿಕೊಂಡು ಹಾಗೆ ಜಸ್ಟ್ ಒಂದ್ಸಲ ಅಬ್ಸರ್ವ್ ಮಾಡ್ಕೊಂಬಿಡಿ. ಓಕೆ, ಅಕ್ಷರ ಸಮಥಿಂಗ್ ಓಕೆ ರೈಟಿಂಗ್ ಮಿಸ್ಟೇಕ್ ಆಗಿದ್ರು ಕೂಡ while I am telling the ಎಕ್ಸ್ಪ್ಲನೇಷನ್ನ ಅದನ್ನು ಕೇಳಿಸ್ಕೊಂಡು ಹಾಗೆ ಫಿಲ್ಅಪ್ ಮಾಡ್ಕೊಳ್ಳಿ. Okay, I will continue again. ಈ ಮಾತ್ರ ಡಯಾಗ್ರಾಮ್ ಇದನ್ನು ಕಂಟಿನ್ಯೂ ಆಗುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದೇ that we calls Shimsha river. Okay, Shimsha river ಎಲ್ಲ ಒರಿಜಿನೇಟ್ ಆಗುತ್ತೆ ಅಂದರೆ it is in the Devarayana Durga hills. Okay, ತುಮಕೂರಲ್ಲಿದು ಆರ್ಜ್ okay join ಆಗ್ತಕ್ಕಂಥದ್ದು. Along with again one more is there that we calls Arkavathi okay river ಬಂದಿಲ್ಲಿ join ಆಗ್ತಕ್ಕಂಥದ್ದು. After at Arkavathi here we have the Biligundlu. Okay, ಏನಕ್ಕೆ ಈ ಬಿಲಿಗುಂಡ್ಲು ಫೇಮಸ್ ಅಂತ ಅಂದರೆ it is very famous for the rain gauge station. ಅಂದರೆ ಯಾವಾಗಲೂ ಕೂಡ ಕೋರ್ಟ್ ಆರ್ಡರ್ ಮಾಡುತ್ತೆ ಅಲ್ವಾ, ನೀವು ತಮಿಳ್ನಾಡಿಗೆ ಅಷ್ಟು ಟಿ ಎಮ್ ಸಿ ನೀರು ಬಿಡಿ, ಇಷ್ಟು ಟಿ ಎಮ್ ಸಿ ನೀರು ಬಿಡಿ ಅಂತ ಹೇಳ್ತಾರಲ್ಲ, ನಾವೆಲ್ಲಿಂದ ಬಿಡೋದು ಅಂದ್ಕೊಂಡಿದ್ದೀರಾ? Same as from the Biligundlu rain gauge station ಮೂಲಕ ನಾವಿಲ್ಲಿ ಬಿಡ್ತಕ್ಕಂಥದ್ದು. ಆ ಬಿಳಿಗುಂಡ್ಲು ಆದಮೇಲೆ it enters to the part of the Hogenakkal. Okay, ಒಂದು ಸೆಕೆಂಡ್ ಸ್ನೇಹಿತರೆ, Arkavathi river, sorry, here we have the Shimsha D D Hills, here we have the Biligundlu, here we have the Hogenakkal. Hogenakkal ಏನಾಗುತ್ತೆ ಇಲ್ಲಿ ಒಂದು ಓಕೆ ಅರ್ಕಾವತಿ ರಿವರ್ ಓಕೆ ಕಾವೇರಿ ಏನಾಗುತ್ತೆ ಇಲ್ಲಿ ಜಾಯ್ನ್ ಆಗ್ತಕ್ಕಂಥದ್ದು. ಸೊ ಇಲ್ಲಿಗೆಲ್ಲ ಏನಾಗಿರುತ್ತೆ ಅಲ್ಲಿ ನಮ್ಮ ಒಂದು ಓಕೆ ಕರ್ನಾಟಕ ಬಾರ್ಡರ್ ಓವರ್ ಆಗುತ್ತೆ. ನಾವು it starts with the Tamil Nadu okay border. Hogenakkal ಆಗುತ್ತೆ. Okay, that we calls Hogenakkal ಅಥವಾ ಮೇಕೆದಾಟು ಅಂತ ಕರೀತಕ್ಕಂಥದ್ದು. Okay, Mekedatu Mekedatu again Hogenakkal falls ಬರ್ತಕ್ಕಂಥದ್ದು. Next one we have the Mettur dam. Okay, Stanley ಅಥವಾ ಮೆಟ್ಟೂರ್ ಡ್ಯಾಮ್ ಬರ್ತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಇಲ್ಲಿ ನೋಡಿ ಎಂಡಿಂಗಲ್ಲಿ ಏನಾಗುತ್ತೆ ಇಲ್ಲಿ okay Moyar ditch, Moyar river ಅಥವಾ ಮೈಸೂರು ಹಳ್ಳ ಬರ್ತಕ್ಕಂಥದ್ದು. ಇಲ್ಲಿಂದ ಏನಾಗುತ್ತೆ okay the major river Bhavani ಬರ್ತಕ್ಕಂಥದ್ದು. Together they form the Bhavani Sagara. Bhavani Sagara create ಮಾಡ್ತಕ್ಕಂಥದ್ದು. Again the ends with the back water of the Mettur, back water of the Mettur ಏನಾಗುತ್ತೆ ಇದು ಎಂಡ್ ಆಗ್ತಕ್ಕಂಥದ್ದು. ಸೊ ಮುಂದೆದಂಗೆ ಏನಾಗುತ್ತೆ ಇದಕ್ಕೆ okay some other rivers that we calls Amaravati river ಮತ್ತು Noyyal river, Noyyal again Amaravati river ಏನಾಗುತ್ತೆ ಇಲ್ಲಿ ಟ್ರಿಬ್ಯೂಟರೀಸ್ ಆಗಿ ಬರ್ತಕ್ಕಂಥದ್ದು. Later in Pondicherry we have the Grand Anicut, Karaikal ಚೋಳಿ ಕಟ್ಟಿರ್ತಕ್ಕಂಥ ಗ್ರ್ಯಾಂಡ್ ಅನಿಕಟ್ ಬರತಕ್ಕಂಥದ್ದು. ನೆಕ್ಸ್ಟ್ ಏನಾಗುತ್ತೆ, the river Kaveri okay again Vennar ಆಗಿ ಎರಡು ಡಿವೈಡ್ ಆಗೋದ್ರ ಮೂಲಕ it drains with the part we called Bay of Bengal. This is the beauty of the okay Kaveri river. Okay, if you have any doubt, just comment. Okay, just write your comment in the comment section. Okay, I will try to solve the okay your doubts. So ಇಲ್ಲಿಗೆ ನಮ್ಮ ಒಂದು ಕಾವೇರಿ ರಿವರ್ ಎಂಡ್ ಆಗುತ್ತೆ. ನಾವು ನೆಕ್ಸ್ಟ್ ಸೆಷನ್ಸಲ್ಲಿ ಓಕೆ ಕೃಷ್ಣ ರಿವರ್ ನೋಡೋಣ, ಅದಾದಮೇಲೆ ಗೋದಾವರಿ ನೋಡೋಣ, ಈಸ್ಟ್ ಫ್ಲೋಯಿಂಗ್ ರಿವರ್ಸ್ ನೋಡಿಕೊಂಡು then we will shift towards the part of the disputes ಬಗ್ಗೆ ನೋಡೋದ್ರ ಮೂಲಕ ಇವತ್ತಿನ ಸೆಷನ್ನ ಎಂಡ್ ಮಾಡೋಣ ಸ್ನೇಹಿತರೆ. Thank you.